ಬೊಮ್ಮನಜೋಗಿ ಮೂರು ಹಳ್ಳಿಗೆ ಯಾವುದೇ ಕೆಲಸವನ್ನು ಮಾಡದೇನೆ ಎಪ್ಪತ್ತೊಂದು ಲಕ್ಷ ರೂಪಾಯಿ ತೊಂಬತ್ತು ಸಾವಿರದ ನಲವತ್ತೈದು ರೂಪಾಯಿಗಳನ್ನು ವಿಕಾಸ ಗ್ರಾಮ ಯೋಜನೆಯಲ್ಲಿ ತೆಗೆದಿರುತ್ತಾರೆ, ಯಾವುದೇ ಕೆಲಸಗಳಿಲ್ಲದೆ. ಅದೇ ರೀತಿ ಹದಿನೈದನೇ ಹಣಕಾಸು ಒಂದು ಕೋಟಿ ರೂಪಾಯಿಗಳನ್ನು ಯಾವುದೇ ಕೆಲಸ ಮೂರು ಹಳ್ಳಿಗೆ ದೇವೂರ್, ಮಣೂರ್ ಮತ್ತು ಬೊಮ್ಮನಜೋಗಿ ಯಾವುದೇ ಕೆಲಸ ಮಾಡದೇನೆ ನೀರು ನಿರ್ವಹಣೆಗೆ ಅಂತೇಳಿ ಇಟ್ಕೊಂಡು ಒಂದು ಕೋಟಿ ರೂಪಾಯಿ ಹದಿನೈದು ಹಣಕಾಸು ತೆಗೆದಿರುತ್ತಾರೆ. ಮತ್ತೆ ಇವರು ಕ್ರೀಡೆ ಮುಗಿದ ನಂತರ ಇಪ್ಪತ್ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕ ಅಲ್ಲಿಂದ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇಲ್ಲಿವರೆಗೇನೆ ವಾಲೋಬಾಯಿ ಕೇಸೂರು ರಾಠೋಡ್ ಅಭಿವೃದ್ಧಿ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಮಣೂರು ಇವರ ನೇತೃತ್ವದಲ್ಲಿ ಒಂದು ಕೋಟಿ ಅದು ಒಂದು ಕೋಟಿ ಮೂವತ್ತಾರು ಲಕ್ಷ ರೂಪಾಯಿ ಹಣವನ್ನು ಹದಿನೈದು ಹಣಕಾಸಿನಲ್ಲಿ ತೆಗೆದಿರುತ್ತಾರೆ. ಯಾವುದೇ ಕಾಮಗಾರಿ ಮಾಡದೇನೆ ಇವರು ಕೂಡ ನೀರು ನಿರ್ವಹಣೆಗೆ ಅಂತೇಳಿ ಸುಮ್ಮನೆ ಪೈಪ್ಲೈನ್ ಮಾಡಿವಿ. ಈಗಾಗಲೇ ಪೈಪ್ಲೈನ್ ಜೆ ಎಂ ಜೆ ಕಡೆಯಿಂದ ಎಲ್ಲ ಆಗಿದೆ, ಯಾವುದೇ ಕೆಲಸ ಮಾಡಿಲ್ಲ. ನೀರು ಕೂಡ ಬರ್ತಾ ಇದೆ. ಇವರು ಸುಮ್ ಸುಮ್ಮನೆ ಅದನ್ನು ಕೂಡ ಅಷ್ಟು ಒಂದು ಕೋಟಿ ಮೂವತ್ತೆಂಟು ಲಕ್ಷ ರೂಪಾಯಿ ವಾಲುಬಾಯಿ ಕೇಸೂರು ರಾಠೋಡ್ ವಿನೋದ್ ಪಿ ಡಿ ಅವರು ಕೂಡ ತೆಗೆದಿರ್ತಾರೆ.
ರೂಪಾಯಿಗಳನ್ನ ಹಗರಣ ಮಾಡಿರುವ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯ ಉಪಾಧ್ಯಕ್ಷರಾದಂತಹ ಡಾಕ್ಟರ್ ಮಲಕಪ್ಪ ಬಾಗೇವಾಡಿ ಅವರು ಸಂಬಂಧಪಟ್ಟ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರಿಗೆ ಗ್ರಾ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ಯ ಹಾಗೂ I T ಮತ್ತು ಬಿಟಿ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಸಾಹೇಬರಿಂದ ಹಿಡಿದು ತದನಂತರ ಸರ್ಕಾರಿ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೂ, ಗ್ರಾಮಾಭಿವೃದ್ಧಿ ಪಂಚಾಯಿತಿಗೂ ಮತ್ತೆ ರಾಜ್ಯ ಇಲಾಖೆ ಬಹುಮಾಡ ಕಟ್ಟಡ ಬೆಂಗಳೂರು ಮತ್ತೆ ಮಾನ್ಯ ಸಚಿವರಾದಂತಹ ಗ್ರಾಮೀಣಾಭಿವೃದ್ಧಿ ಎಲ್ಲಾ ಸಚಿವರುಗಳಿಗೂ ಮತ್ತೆ ಲೋಕಾಯುಕ್ತ ಆಯೋಗಕ್ಕೂ ಕೂಡ ಎಲ್ಲಾ ರೀತಿಯಲ್ಲೂ ಕೂಡ ನಮ್ಮ ಲೆಟರ್ಹೆಡ್ ಪೂರ್ಣ ರೀತಿಯಲ್ಲಿ ಏನೇನು ಹಗರಣಗಳು ನಡೆದಿದೆ, ಯಾರ್ಯಾರು ಆ ಸರ್ಕಾರದ ದುಡ್ಡನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ, ಅದನ್ನೆಲ್ಲ ಪೂರ್ತಿ ಅಂಕಿಅಂಶಗಳ ರೀತಿಯಲ್ಲಿ ಪೂರ್ತಿ ಪತ್ತೆ ಹಚ್ಚಿ ಈ ಒಂದು ಹಗರಣ ಮಾಡಿರುವಂತಹ ವಿರುದ್ಧ ಬಿಜಾಪುರದಿಂದ ಬೆಂಗಳೂರು ತನಕ ಬಂದು ಸುಮಾರು ಎರಡು ಮೂರು ದಿನದಿಂದ ಉಳ್ಕೊಂಡು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಮತ್ತೆ ಸಚಿವರಿಗೆ ಎಲ್ಲರಿಗೂ ಕೂಡ ದೂರನ್ನು ಕೊಟ್ಟು ಮನವಿಯನ್ನು ಕೊಟ್ಟಿದ್ದಾರೆ. ಇವರ ಹೋರಾಟ ಅಪಾರವಾದದ್ದು. ಈ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಏನು ನಾವು ಮನವಿಗಳು ಕೊಟ್ಟಿದ್ದೀವಿ, ಆ ಮನವಿಗಳಿಗೆ ಸ್ಪಂದಿಸದೇ ಇದ್ರೆ ಮುಂಬರುವ ದಿನಗಳಲ್ಲಿ ವಾರ ಹದಿನೈದು ದಿನದ ಒಳಗಡೆ ಬಿಜಾಪುರ ಜಿಲ್ಲೆ ದೇವರಹಿಪ್ಪರಗಿ ತಾಲೂಕು ಜಿಲ್ಲಾ ಪಂಚಾಯಿತಿ ಆಡಳಿತ ಮುಂಭಾಗನೆ ಉಗ್ರವಾದ ಪ್ರತಿಭಟನೆ ನಾವು ಅಲ್ಲಿ ಬಿಜಾಪುರದಲ್ಲಿ ಹಮ್ಮಿಕೊಳ್ಳಲಾಗುತ್ತೆ ಅಂತ ಹೇಳಿ ನಾವು ಜಾಂಬವ ಯುವ ಸೇನೆ ಸಂಘಟನೆ ವತಿಯಿಂದ ಮತ್ತೆ ಮಾಧ್ಯಮರ ಮಾಧ್ಯಮರ ವತಿಯಿಂದ ನಾವು ಈ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಎಚ್ಚರವನ್ನು ಕೊಡ್ತಾ ಇದ್ದೇವೆ. ಕೂಡಲೇ ಇದನ್ನ ಎಚ್ಚೆತ್ಕೊಂಡು ಅದೇನಾಗಿದೆ ಸಂಬಂಧಪಟ್ಟಂತಹ ಪಿ ಡಿ ಒ ಅಧಿಕಾರಿ ಆಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು, ಇವರ ಸದಸ್ಯತ್ವನ ರದ್ದುಗೊಳಿಸಬೇಕು. ತದನಂತರ ಪಿ ಡಿ ಒನ ಅಮಾನತು ಮಾಡಬೇಕು. ಇವರಿಗೆ ಕಠಿಣವಾದ ಶಿಕ್ಷೆ ಸರ್ಕಾರದಿಂದನೇ ಕೊಡಿಸ್ಕೊಡ್ಬೇಕಾಗಿ ಮಾಧ್ಯಮವರ ಮುಖಾಂತರ ನಾವು ಕೇಳ್ಕೊಂತಾ ಇದ್ದೇವೆ. ಜೈ.